ಪಕ್ಕದ ಮನೆ ಆಂಟಿ ಉಂಟಲ್ಲ, ಹಲಸಿನ ಹಣ್ಣು ಉಂಟಂತೆ ಅವರದ್ದು ತೋಟದಲ್ಲಿ. ನಿಮಗೆ ಉಪ್ಪಿಗೆ ಹಾಕ್ಲಿಕ್ಕೆ ಬೇಗ ಹೇಳಿದ್ರಲ್ಲ, ಬಂದು ತಗೊಂಡೋಗಿ ಅಂತ ಹೇಳಿದ್ದಾರೆ. ಹಾಗೆ ಹೋಗಿ ಬೇಗ ಹೋಗಿ ತಗೊಂಡು ಬರ್ತೇನೆ ಆಯಿತಾ? ಬನ್ನಿ ಬನ್ನಿ. ಶಾಂತಿ ಶೆಣೈ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಇನ್ನೊಂದು ವ್ಲಾಗ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನಾನಿವತ್ತು ಹೊರಟಿದ್ದೇನೆ. ಹೊರಟಿರೋ ಪರ್ಪಸ್ ನಿಮಗೆ ಹೇಳ್ತಾ ಇದ್ದೇನೆ, ಹೇಳಿದ್ದೇನೆ ಆಲ್ರೆಡಿ, ಆದರೂ ಇನ್ನೊಮ್ಮೆ ಹೇಳ್ತೇನೆ. ಪಕ್ಕದ ಮನೆ ಆಂಟಿ ಹಲಸಿನ ಹಣ್ಣಿದೆ, ಹಲಸಿನ ಕಾಯಿ ಇದೆ ನಮ್ಮ ಮನೆಯಲ್ಲಿ, ನಿಮಗೆ ಉಪ್ಪಿಗೆ ಹಾಕ್ಲಿಕ್ಕೆ ಬೇಕು ಅಂತ ಹೇಳಿದ್ರಲ್ಲ, ನಮ್ಮ ತೋಟದಲ್ಲಿದೆ ಬನ್ನಿ ತೆಗೆದು ಕೊಡ್ತೇನೆ ಅಂತ ಹೇಳಿದರು. ಹಾಗೆ ಅವ್ರ ಜೊತೆ ಹೊರಟಿದ್ದೇನೆ ಈಗ. ಓಕೆ, ಬನ್ನಿ ನನ್ನ ಜೊತೆ. ಎಲ್ಲಿ ಹೋಗಿದ್ದೇನೆ ಅಂತ ನಾನು ಆಮೇಲೆ ಹೇಳ್ತೇನೆ. 20-25 ನಿಮಿಷದ ಡ್ರೈವ್ ಮಾಡಿ ನಮ್ಮ ನೇಬರ್ ಆಂಟಿ ಫರ್ನಾಂಡಿಸ್ ಆಂಟಿದು ತೋಟಕ್ಕೆ ಬಂದಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಹಸಿರು ಹಸಿರು. ಸೊ ಇವಾಗ ಹಲಸಿನಕಾಯಿ ಎಲ್ಲಿದೆ ಅಂತ ನೋಡುವ. पेड़ से ऐसे नीचे गिराया या आपने? हाँ, नीचे नहीं गिराया ना? ठीक है, क्योंकि अगर नीचे गिराया तो इसको आज ही करना पड़ेगा. नहीं, ऐसे आराम से निकाला तो फिर कल भी कर सकते हैं सर. ನೋಡಿ, ಇದಕ್ಕೆ ರುದ್ರಾಕ್ಷಿ ಹಲಸಿನ ಹಣ್ಣು ಅಂತ ಹೇಳ್ತೇವೆ. ಇದು ಇಷ್ಟೇ ದೊಡ್ಡದು ಬೆಳೆಯುವುದು, ಇದಕ್ಕಿಂತ ಜಾಸ್ತಿ ಬೆಳೆಯುವುದಿಲ್ಲ. ಇದು ನೋಡ್ಲಿಕ್ಕೆ ಒಂಥರ ಜೀಗುಜ್ಜೆ ಥರ ಇದೆ ಅಲ್ಲ. ಇಲ್ಲಿ ಬಂದ್ಮೇಲೆ ಒಂದು ಎಳ್ನೀರು ಕುಡಿಯದೆ ಹೋಗ್ಲಿಕ್ಕೆ ಆಗ್ತದಾ? ನೋಡಿ, ಒಂದು ನಾಲ್ಕೈದು ಎಳ್ನೀರು ತೆಗೆದು ಹಾಕಿದ್ದಾರೆ ಇವರು. ಈಗ ಎಳ್ನೀರನ್ನು ಕೆತ್ತಿ ಕೊಡ್ತಾರೆ ನಮಗೆ. भैया, दे दीजिए. <laughs> आपने कन्नड़ सीखना है क्या? सीखो आप. आपसे हिंदी में बात करना अच्छा लगता है, लेकिन आप कन्नड़ में बात करो ऐसा. उसके अंदर मलाई है क्या?
नहीं होगा।
नहीं है, खाली पानी. अभी ना कम तू भी नहीं भाई? हाँ, <laughs> ये कम कम.
अंदर होगा किधर?
नहीं, स्ट्रॉ में पीने का अच्छा नहीं लगता. ऐसा ಹೇಗುಂಟಾ? ಹಾಂ, ಹೇಗುಂಟು? ವೆರಿ ಸ್ವೀಟಾ? Sweet like me. <laughs> Yes. ಏ, thank you. Nice and sweet. Cheers.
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 ಡೈರೆಕ್ಟ್ ಮರದಿಂದ ತೆಗೆದು ಆಗಲೇ ಕುಡಿಬೇಕು ಎಳ್ನೀರು ಯಾವಾಗಲೂ. ಅಂಗಡಿಯಲ್ಲಿ ಮಾರ್ಲಿಕ್ಕೆ ಎಳ್ನೀರಿಗಿಂತ ಹೀಗೆ ಫ್ರೆಶ್ ಫ್ರೆಶ್ ಆಗಿ ತೆಗೆದ ಎಳ್ನೀರು ಟೇಸ್ಟ್ ಸೂಪರ್ ಚೆನ್ನಾಗಿದೆ. ನೀವು ಸಹ ಇಲ್ಲಿ ಬಂದರೆ ಇದೆಲ್ಲ ಕೊಡ್ತಾರೆ ನಿಮ್ಗೆ, ಆಯ್ತಾ?
ಹಿಂದಿ ಬರ್ತದೆ.
<laughs> आप ಕನ್ನಡ ಸೀಕೋ ಬಾಯ್. ಹೀಗಾದ್ರೆ ನಂಗೆ ಸಹ ಎಳ್ನೀರು ತೆಗಿಲಿಕ್ಕೆ ಆಗ್ತದೆ. ನಾನು ಹೇಳ್ಬೋದಲ್ಲ, ತೆಂಗಿನ ಮರದಿಂದ ನಾನು ಎಳ್ನೀರು ತೆಗ್ದೆ ಅಂತ. ನೋಡಿ ಎಷ್ಟು ಹತ್ತಿರ ಉಂಟು.
ಏನುಂಟಲ್ಲ ಹತ್ತಿರಕ್ಕೆ?
ಏಣಿ ಉಂಟು. ಈಗ ಏಣಿ ಹತ್ತದು ಹೋಗುದು. ಈಗ ನಂಗೆ ಬಿದ್ದರೆ ಸೊಂಟ ಮುರಿದ್ರೆ ಕಷ್ಟ, ಅದಕ್ಕೆ ನಾನು ಹತ್ತುದಿಲ್ಲ. ನೀವೆಲ್ಲ ಹತ್ತುದಿದ್ರೆ ಹತ್ಬೋದು. ಇವರು ನಾರಾಯಣರು ನನ್ನ ಹಿಂದೆ ಇದ್ದಾರೆ ಆಗದಿಂದ. ನಾರಾಯಣಣ್ಣ, ಏನಂತೆ ಏನದು ಹಲಸಿನನ್ನೆಲ್ಲ ಕಲೆಕ್ಟ್ ಮಾಡಿದ್ದೇನೆ. ಈಗ ಅದನ್ನು ಉಪ್ಪಿಗೆ ಹೇಗೆ ಹಾಕುದು ಅಂತ ಇದೊಂದು ವಿಡಿಯೋವನ್ನು ನೆಕ್ಸ್ಟ್ ನಾನು ಹಾಕ್ತೇನೆ, ಓಕೆನಾ? ಅಲ್ಲಿ ತನಕ thanks for watching Shanthi Shenoy ವ್ಲಾಗ್ಸಿಂದ. Bye, take care, love you all. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.